ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಈಗ ವಾರ್ತೆಗಳ ವಿವರ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಲಿರುವ ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ರಾಜ್ಯದ ಎಲ್ಲಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ತಮ್ಮ ಧರ್ಮ ಬೌದ್ಧ ಎಂದು ದಾಖಲಿಸುವಂತೆ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನಜಾಗೃತಿ ಮೂಡಿಸುವ ನಿಟ್ಟಲ್ಲಿ ಕೈಗೊಳ್ಳಬೇಕಾದ ಕಾರ್ಯಯೋಜನೆ ಕುರಿತು ಚರ್ಚೆ ಮಾಡಲು ರಾಜ್ಯದ ಎಲ್ಲಾ ಬೌದ್ಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಬೌದ್ಧ ಉಪವಾಸಕರು, ಎಲ್ಲಾ ದಲಿತ ಸಂಘಟನೆಗಳ ನಾಯಕರು ಮತ್ತು ಸಮಸ್ತ ಸಮಾಜದ ಮುಖಂಡರು, ಬಂಧು ಬಾಂಧವರು ಸಭೆಯನ್ನ ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ನಾಗಸೇನ ಬುದ್ಧ ವಿಹಾರದಲ್ಲಿ ಜರುಗಿದೆ. ಸದರಿ ಸಭೆಯಲ್ಲಿ ರಾಜ್ಯಾದ್ಯಂತ ಎಲ್ಲಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ತಮ್ಮ ಧರ್ಮ ಬೌದ್ಧ ಎಂದು ತಮ್ಮ ಜಾತಿ ಪರಿಶಿಷ್ಟ ಜಾತಿಯ ಪಟ್ಟ ಪಟ್ಟಿಯಲ್ಲಿರುವ ತಮ್ಮ ಮೂಲ ಜಾತಿ ಹೊಲೆಯ, ಛಲವಾದಿ, ಮಾದಿಗ ಇತ್ಯಾದಿ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ ನೂರ ಒಂದು ಜಾತಿಗಳಲ್ಲಿ ತಮ್ಮ ಮೂಲ ಜಾತಿ ದಾಖಲಿಸಬೇಕೆಂದು ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಈ ಕುರಿತು ರಾಜ್ಯದಾದ್ಯಂತ ಜನಜಾಗೃತಿ ಮೂಡಿಸಲು ರಾಜ್ಯ ಮಟ್ಟದಲ್ಲಿ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ರಚಿಸಲಾಯಿತು. ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಜರುಗಿದ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ಸಭೆಯಲ್ಲಿ ಸಹ ಧರ್ಮ ಬೌದ್ಧ ಮತ್ತು ಜಾತಿಯ ಹೊಲೆಯ ಛಲವಾದಿ ಎಂದು ದಾಖಲಿಸಲು ನಿರ್ಣಯಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಬೌದ್ಧ ಸಂಘ ಸಂಸ್ಥೆಗಳು ಮತ್ತು ವಿವಿಧ ದಲಿತ ಸಂಘಟನೆಗಳು ಹಾಗೂ ಸಮಾಜದ ಬಾಂಧವರು ಧರ್ಮವನ್ನ ಬೌದ್ಧ ಎಂದು ಬರೆಸಲು ತಿಳಿಸಿದ್ದಾರೆ.
ಇದೆ, ಜಾತಿ ಪದ್ಧತಿಯಲ್ಲಿ ನಿಂತಿದೆ. ಆದರೆ ಭಾರತದ ಸಂದರ್ಭದಲ್ಲಿ ಜಾತಿಗೂ ಮತ್ತು ಆರ್ಥಿಕ ಶೈಕ್ಷಣಿಕ ಒಂದು ಅಭಿವೃದ್ಧಿಗೂ ಒಂದು ಲಿಂಕ್ ಇದೆ. ಯಾವ ಕೆಳಜಾತಿಗಳು ಅಂತ ಇದ್ದಾವಲ್ಲ ಶತಶತಮಾನಗಳಿಂದ, ಅವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಪೂರ ಕೆಳಗಡೆ ಇದ್ದಾರೆ. ಇವರನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ಕೆಲವು ವಿಶೇಷ ಸವಲತ್ತುಗಳನ್ನು ಕೊಡಬೇಕು. ಆ ವಿಶೇಷ ಸವಲತ್ತುಗಳನ್ನು ಕೊಡೋ ಸಲುವಾಗಿ ಈ ರಿಸರ್ವೇಷನನ್ನು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ಕೂಡ ಏನು ಸಂವಿಧಾನ ನಿರ್ಮಾತೃಗಳು ಒಂದು ಕ ಕಾಯ್ದೆ ಏನಿದಲ್ಲ, ಹತ್ತೊಂಬತ್ತು ನೂರ ಮೂವತ್ತು ಎರಡರ ಇಂಡಿಯನ್ ಆ್ಯಕ್ಟ್ ಪ್ರಕಾರನೇ ನಮ್ಮನ್ನು ಡಿಪ್ರೆಸ್ಡ್ ಕ್ಲಾಸು ಮತ್ತು ಶೆಡ್ಯೂಲ್ ಕಾಸ್ಟ್ ಅಂತ ಕರೆದರು. ಆ ಸಂದರ್ಭದಲ್ಲಿ ಆ ಆ್ಯಕ್ಟಿನ ಕಲಂ ಇಪ್ಪತ್ತಾರರಲ್ಲಿ ಪರಿಶಿಷ್ಟ ಜಾತಿಗಳ ಪಟ್ಟಿ ತಯಾರಿಸುವಾಗ ಎಲ್ಲಿ ಕೂಡ ಧರ್ಮದ ಮೆನ್ಷನ್ ಮಾಡಿಲ್ಲ. ಇವರು ಹಿಂದೂಗಳು, ಹಿಂದೂ ಧರ್ಮದ ಜಾತಿಗಳು ಅಂತ ಮೆನ್ಷನ್ ಮಾಡಿಲ್ಲ. ನಾನು ಬ್ರಿಟಿಷ್ ಟೈಮ್ನ ಕಾನೂನು ಹೇಳ್ತಾ ಇದ್ದೀನಿ. ಅಲ್ಲಿ ಯಾವಾಗ ಹತ್ತೊಂಬತ್ತು ನೂರ ಐವತ್ತರ ಕಾಯ್ದೆಯಲ್ಲಿ ಮಾತ್ರ ಹಿಂದೂ ಅಂತ ಸೇರಿಸಿದರು. ಮತ್ತು ಅದೇ ಸಂದರ್ಭದಲ್ಲಿ ಹಿಂದೂ ಅನ್ನಂಥ ಒಂದು ಕಾನ್ಸ್ಟಿಟ್ಯೂಷನಲ್ ಡೆಫಿನೇಷನ್ ಏನು ಹೇಳುತ್ತಪ್ಪ ಅಂದರೆ, ಹಿಂದೂ ಅಂದರೆ ಸಿಖ್ ಮತ್ತು ಜೈನ, ಬೌದ್ಧ ಇವೆಲ್ಲವೂ ಕೂಡ ಹಿಂದೂ ಧರ್ಮದ ವ್ಯಾಪ್ತಿಯಲ್ಲಿ ಬರುತ್ತವೆ ಅಂತ ಹೇಳ್ತದೆ. ಈಗ ನೀವು ಲಾ ಇದ್ದವರು ಕೂಡ ನೀವು ಕ ಇದರಲ್ಲಿ ಕೂಡ ಅದು ಇದು ಬರುತ್ತೆ ಅದು. ಸೊ ಆ ಕಾರಣಕ್ಕಾಗಿ ಒಂದು ಕಾನೂನಿನ ಲೆಕ್ಕದಲ್ಲಿ ಕೂಡ ಬೌದ್ಧ ಧರ್ಮ ಭಾರತೀಯ ಧರ್ಮ ಮತ್ತು
ಮತ್ತೆ ಬೌದ್ಧ ಧರ್ಮನು ಲೈಕ್ ಹಿಂದೂ ಧರ್ಮದ ತರಾನೇ.
ಹಿಂದೂ ಧರ್ಮ ಥರ ಅಲ್ಲ, ಅಂದರೆ ಕಾನೂನು ವ್ಯಾಪ್ತಿಯಲ್ಲಿ ಮಾತ್ರ ಅದು.
ಸಿಕ್ಕ ಈ ಧರ್ಮಕ್ಕೂ ಸಡಲ್ ಕಾಸ್ಟ್ದವ್ರು ಏನಾದರೂ ಧರ್ಮಾಂತರ ಆದ್ರೆ ಮಾತ್ರ ರಿಸರ್ವೇಷನ್ ಸಿಗ್ತದೆ. ಕ್ರಿಶ್ಚಿಯನ್ ಮತ್ತು ಮುಸ್ಲಿಮರಿಗೆ ಕನ್ವರ್ಟೆಡ್ ಆದ್ರೆ ರಿಸರ್ವೇಷನ್ ಸಿಗಲ್ಲ. ಇದು ಸಂವಿಧಾನದ ಮತ್ತು ಕೋರ್ಟಿನ ಆದೇಶ. ಇದು ಸ್ಪಷ್ಟತೆ. ಈಗ ನಾವು ಯಾಕೆ ಹೇಳಕತ್ತೀವಿ ಅಂದ್ರೆ, ಧರ್ಮ ಬೌದ್ಧ ಬರೆದು ನಾವು ಪರಿಶಿಷ್ಟ ಜಾತಿ ಬರೆದು ಹೊಲೆಯನೋ ಮಾದಿಗನೋ ನೂರ ಒಂದು ಜಾತಿಗಳದಾಗ ಬರೆದ್ರೆ ಇದು ರಿಸರ್ವೇಷನ್ಗೆ ಯಾವುದೂ ಆತಂಕ ಇಲ್ಲ. Christian.
Bureau report, S S V news, Kalaburagi.